ಇದೇ ಬೋರ್ವೆಲ್ ಹತ್ರ ನನ್ನ ಹೆಂಡತಿ ನಿನ್ನ ಹೆಂಡತಿ ಕೈಗೆ ಬುಲ್ಟ್ ಬಿಚ್ಚಂಗ್ ಕೊಡ್ತಾಳೆ.
ಹಾ. ಹೌದಪ್ಪ, ಎರಡು ಬಂದು ಜಗಳ ಹೊಡೆದಾಡ್ರಿ ನನ್ನ. ನನ್ನ ಹೆಂಡತಿ ತಲೆ ಹೊಡೆದಿರಲ್ಲ.
ತಡಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಜೆ ಜಿ ಎಂ ಯೋಜನೆ ಮನೆ ಮನೆಗುನಲ್ಲಿ ಮನೆ ಮನೆಗೂ ಗಂಗೆಯನ್ನ ತಲುಪಿಸುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಜೆ ಜಿ ಎಂ ತಂಡ ನೋಡುವ ನಮ್ಮ ಗ್ರಾಮಕ್ಕೆ ಹಾಗೂ ಗ್ರಾಮಸ್ಥರ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸೋಣ. ಧನ್ಯವಾದಗಳು ಸರ್. ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ. ಕಲಾಜಾತ ಬಂದಿದೆ
ನಿಮ್ಮ ಊರಿಗೆ ಜಾಗೃತಿಯ ಮೂಡಿಸಲು ರಾಮಣ್ಣ ಲಕ್ಷ್ಮಣ್ಣ ಬರ್ಯಣ್ಣ ಕೇರಿಗೆ
ಯೋಜನೆಯ ಲಾಭವ ತಂದಿವಿ ನಿಮ್ಮೂರಿಗೆ.
ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ.
ಲಕ್ಷ್ಮಕ್ಕ ಗೌರಕ್ಕ
ಬರ್ಯವ್ವ ಕೇರಿಗೆ, ಲಕ್ಷ್ಮಕ್ಕ ಗೌರಕ್ಕ ಬರ್ಯವ್ವ ಕೇರಿಗೆ
ಯೋಜನೆಯ ಲಾಭವ ತಂದಿವಿ ನಿಮ್ಮೂರಿಗೆ.
ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ.
ಕಲಾಜಾತ
ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ.
ಬೆಳಗಾಗಿ ನಾನೆದ್ದು ಯಾರ್ಯಾರ ಎಷ್ಟೊಂದು ಗಳಿಗೆ ನೆನೆದೇನ ನೆನೆದೇನ ನೆನೆದೇನ. ಕೋಳಿ ಕೂಗಿ ತಕ್ಕ ನಂದನ ಹೊಲಕ,
ಬೆಳಗಾಗಿ ಬೆಳ್ಳಿಯ ಚುಕ್ಕಿ ಉದಯದ ಬಳಿಕ ಲಾ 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 ಲಾ.
ರಣ ರಣನೋ ಉರಿಯ ಬಿಸಿಲು, ಎಂತ ಬಿಸಿಲೇ ನಮಗೆ ಮನುಷ್ಯನ ಜೀವ ಉಳಿದತೇನು? ಹಿಂದೆಲ್ಲ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಎಲ್ಲಂದ್ರಲ್ಲಿ ಮರಗಿಡಗಳಿದ್ದು, ಬೆಟ್ಟ ಗುಡ್ಡಗಳಿದ್ದು, ಹಳ್ಳ ಕೊಳಗಳು ತುಂಬಿ ಹರಿತಾ ಇದ್ದು. ಆ ನೀರನ್ನು ಕುಡಿದು ಪ್ರಾಣಿ ಪಕ್ಷಿಗಳು ಕುಣಿದು ಕುಪ್ಪಳಿಸ್ತಾ ಇದ್ದು. ಈಗ ಮರ ಗಿಡ ಬೆಟ್ಟ ಗುಡ್ಡಗಳನ್ನೆಲ್ಲ ಕಡಿದು ನಾಶ ಮಾಡಿ ಬರಡು ಭೂಮಿಯಾಗಿ ಮಾಡಿ ಇನ್ನು ಮುಂದೆ ನಾವೆಲ್ಲರೂ ಒಂದೊಂದು ಹನಿ ನೀರಿಗೂ ಕಣ್ಣೀರಿಡ ಹೊತ್ತು ಬಂದತ್ತಲ್ರಪ್ಪ, ಕಣ್ಣೀರಿಡ ಹೊತ್ತು ಬಂದತಿ. ಲೇ ತಾಯಿಯೇ, ಏ ಸಂಗವ, ಏನ್ ಮಾಡ್ತಾ ಇದೀಯ ತಾಯಿ ಒಳಗೆ?
ಅವ್ವ, ಬೆಳಗಿಂದ ನೀರಡಿಕಾಗಿ ನನ್ನ ಗಂಟ್ಲೆ ಬಿಗಿತೈತಿ, ಒಂದ್ ಸ್ವಲ್ಪ ಕುಡಿಯಕ್ ನೀರಾದ್ರೂ ತರಗವ.
ಮಾವಯ್ಯ, ಒಂದ್ ವಾರ ಆಯ್ತು ನಲ್ಲಿ ಎಲ್ಲೂ ಒಂದೊತ್ತು ನೀರು ಬರ್ತಾ ಇಲ್ಲ, ಏನಿಲ್ಲ. ಒಂದ್ ಹತ್ತು ನಿಮಿಷ ಕುತ್ಕೊಳ್ರಿ, ಈಗ ಹಳ್ಳಕ್ಕೆ ಹೋಗಿ ತಂದ್ಬಿಡ್ತೀನಿ ನಾನು.
ನೀರಿದ್ದಾಗ ಹಿತವಾಗಿ ಮಿತವಾಗಿ ಬಳಸ್ಲಿಲ್ಲ, ರಸ್ತೆ ಮೇಲೆ ಹರಿ ಬಿಡೋದು, ಚರಂಡಿಗೆ ಹರಿ ಬಿಡೋದು ಮಾಡ್ತಿದ್ರಿ. ಈಗ ನೋಡ್ರವ್ವ, ನೀರ್ ಕಳ್ಕೊಂಡ್ ಎಂತ ಹುಡುಕ್ಯಾಡ ಹೊತ್ತು ಬಂದತಿ.
ಹೌದು ಮಾವಯ್ಯ.
ದೌಡ ತರಗವ. ಗಾಳ್ಯಾಗ ಗಾಳ್ಯಾಗಿ ಒಂಟಾಳ ನಮ್ಮ ಸಂಘ, ಹಳ್ಳದ ದಾರಿದಳ ನಮ್ಮ ಸಂಘ, ಹಳ್ಳದ ದಾರಿದಳ, ಹಳ್ಳದ ದಾರಿದಳ ನಮ್ಮ ಸಂಘ, ಹಳ್ಳದ ದಾರಿದಳ. ತಂದೆನವ ಹಾಕು ತಾಯಿ, ಹಾಕವ.
ಏ ನಿಲ್ಲವ್ವ ಸಂಗವ್ವ, ಏನ್ ಮಾಡ್ತಿದಿ ನೀನು?
ನಮ್ಮ ಮಾವಯ್ಯ ಕುಡಿಯಕ್ ನೀರ್ ಕೊಡ್ತಾ ಇದ್ದೀನಿ ನಾನು.
ಚಲೋ ಆತ್ ನೋಡಬೆ. ಅಲ್ಲ, ನಿಮ್ ಮಾವ ಹಿಂಗ್ ಬಾಯಾರಿಕೆ ಅಂತೇಳಿ ಆ ಹಳ್ಳ ಕೊಳ್ಳ ಬೋರ್ ನೀರು ಕೆರೆ ನೀರು ಎಲ್ಲ ತಗೊಂಬಂದ್ ಕುಡಿತೀಯಲ್ಲ, ಮಾವಯ್ಯನ ಆರೋಗ್ಯ ಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿ ಏನೋ.
ಏ ಅಲ್ಲವಾ, ನಾವೇ ನೀ ಹೊಸ್ತ ಕುಡಿತದೀವ.
ಆ?
ನಮ್ಮ ಅಪ್ಪರ ಕಾಲದಿಂದ, ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಹಳ್ಳ ಕೊಳ್ಳ ಕೆರೆ ನೀರು ಬೋರ್ ನೀರು ಕುಡ್ಕಂತಾನೆ ಬಂದಿದ್ವಿ. ನಮ್ಮೂರಾಗ ಆ ನೀರ್ ಬಿಟ್ರೆ ಇನ್ಯಾ ನೀರ್ ಸಿಕ್ಕತ್ತು ತಾಯಿ?
ಏ ಅಜ್ಜ, ನೀನು ಚಲೋ ಹೇಳ್ತೀಯ ಬಿಡು. ನಿಮ್ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ ಅಜ್ಜ. ನಿಮ್ ಕಾಲದಲ್ಲೆಲ್ಲ ಕಾಲ್ ಕಾಲಕ್ಕೆ ಮಳೆ ಬೆಳೆ ಸರಿಯಾಗಿ ಆಗೋದು, ಎಲ್ಲದ್ರಲ್ಲಿ ಕೆರೆ ಬಾವಿ ಕೆರೆ ಕಟ್ಟೆ ಕುಂಟೆಗಳೆಲ್ಲ ತುಂಬ ಹರಿಯೋದು, ಯಾವುದೇ ಕಾಯಿಲೆಗಳು ಬರ್ತಾ ಇರ್ಲಿಲ್ಲ.
ಹೌದು
ಆದ್ರೆ ಇವತ್ತೇನಪ್ಪಾ ಅಂದ್ರೆ ಈ ತರ ಕಲುಷಿತವಾದ ನೀರ್ ಕುಡಿತಿರೋದ್ರಿಂದ, ಫ್ಲೋರೈಡ್ ಯುಕ್ತ ನೀರ್ ಕುಡಿಯುತ್ತಿರೋದ್ರಿಂದ ನೂರಕ್ಕೆ ತೊಂಬತ್ತರಷ್ಟು ಕಾಯಿಲೆಗಳು ಬರ್ತಾ ಇರೋದು ಈ ಕುಡಿಯೋ ನೀರಿಂದಾನೆ, ಗೊತ್ತೇನಾ?
ಅಲ್ಲವಾ, ಎಲ್ರು ಹಂಗೆ ಅಂತಾರೆ, ಈ ಕಲುಷಿತವಾದ ನೀರು, ಫ್ಲೋರೈಡಿತ ನೀರು ಅಂತ.
ಆ? ಆ.
ಹಂಗಂದ್ರೆ ಏನವ ಅದು?
ನೋಡಜ್ಜ, ಈ ಫ್ಲೋರೈಡ್ ಯುಕ್ತ ನೀರು ಅಂತ ನಮ್ಮಂತ ಜನಸಾಮಾನ್ಯರಿಗೆ ಗೊತ್ತಾಗ್ಬೇಕು ಅಂತಂದ್ರೆ, ಇವತ್ ರಾತ್ರಿ ನಿಮ್ ಊರಲ್ಲಿ ಒಂದ್ ಜಗ್ಗ ಬೋರ್ ಇದೆಯಲ್ಲ, ಆ ಜಗ್ಗ ಬೋರಲ್ಲಿ ಒಂದ್ ಬಿಂದಿಗೆಲ್ಲಾದ್ರೂ ಒಂದ್ ಡ್ರಮ್ ಅಲ್ಲಾದ್ರೂ ನೀರನ್ನ ತುಂಬಿಸಿಡು.
ಹಾ, ಏನವ?
ಬೆಳಗ್ಗೆ ಎದ್ದ್ ನೋಡಿದ್ರೆ ಅದ್ರ ಮೇಲೆ ಬಿಳಿ ಬಿಳಿ ಪರೆ ಪರೆ ಅಂತ ಆಗಿರುತ್ತೆ. ಆದ್ರೆ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಬಳಸ್ತಕ್ಕಂತ ನೀರನ್ನ ಸ್ಟೀಲ್ ಪಾತ್ರೆಗೆ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಪಾತ್ರೆ ಎಲ್ಲ ಬೆಳ್ಳಗ್ ಕಲೆ ಆಗುತ್ತೆ.
ಹೌದು.
ಅದನ್ನ ಫ್ಲೋರೈಡ್ ಅಂಶ ಅಂತ ಹೇಳೋದು. ಈ ಫ್ಲೋರೈಡ್ ಯುಕ್ತ ನೀರನ್ನ ಇವತ್ತು ಮನುಷ್ಯ ನೇರವಾಗಿ ಸೇವನೆ ಮಾಡ್ತಾ ಇರೋದ್ರಿಂದ ವಾಂತಿ, ಭೇದಿ, ಕಾಲರ, ಮಲೇರಿಯಾ ಅಷ್ಟೇ ಬರ್ತಾ ಇಲ್ಲ. ಇವತ್ತು ಹಲ್ಲು ಪಾಚಿ ಕಟ್ಟೋದು, ಮುಖ ಸುಕ್ಕು ಬರೋದು, ಮೂಳೆ ಸೋಂಕು ಬರೋದು, ಇಂಥ ಅನೇಕ ರೀತಿಯ ಕಾಯಿಲೆಗಳೆಲ್ಲ ಬರ್ತಾ ಇದಾವೆ. ಅದಕ್ಕೋಸ್ಕರ ಇವತ್ತು ದಿನದಿಂದ ದಿನಕ್ಕೆ ನಮ್ಮ ನಾಡಿನ ಜನತೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ನಮ್ಮ ಸರ್ಕಾರ ಮನಗಂಡು ಜೆ ಜೆ ಎಂ ಅನ್ನೋ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತಂದಿದೆ ಕಣಜ್ಜ.
ಏನವ? ಜಲಜೀವನ ಅಲ್ಲಿ.
ಹ್ಮ್, ಮನೆ ಮನೆಗೂ ಗಂಗೆ, ಮನೆ ಮನೆಗೂ ನಲ್ಲಿ, ಮನೆ ಮನೆಗೂ ಗಂಗೆ ಅಂತ ಈ ಒಂದು ಯೋಜನೆ ಗೊತ್ತೇನಾ?
ಹೌದೇನು?
ಹಾ ಹಾ
ಅಲ್ಲವಾ, ಈಗ ರೊಕ್ಕಿದ್ದರೆಲ್ಲ ನಳ ಹಾಕ್ಸ್ಕೊಂಡು ಯೋಗ್ಯವಾದ ನೀರು ಕುಡಿತಾರೆ. ನಾವು ದಿನನಿತ್ಯ ಕೂಲಿ ಮಾಡ್ಕೊಂಡ್ ಬದುಕ ಮಂದಿದೀವಿ ತಾಯಿ.
ಹಾ.
ನಾವೆಲ್ಲಿ ಆ ನಳ ಹಾಕ್ಸ್ಕೊಂಡ್ ಕುಡಿಯಕ್ಕಾಗ್ತವ?
ಹೇ ನೋಡಜ್ಜ, ಈ ಒಂದು ಯೋಜನೆ ರೊಕ್ಕ ಇದ್ದವ್ರಿಗೆ ಇಲ್ದವ್ರಿಗೆ ಅನ್ನೋದೇನ್ ಭೇದ ಭಾವ ಇಲ್ಲ.
ಏನವ
ಈ ಒಂದು ಯೋಜನೆ ಇವತ್ತೇನಪ್ಪಾ ಅಂದ್ರೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲಾ ಪಂಚಾಯತಿ ಬೆಂಗಳೂರು ಹಾಗೂ ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿ ಸಹಯೋಗದೊಂದಿಗೆ ಈ ಒಂದು ಯೋಜನೆ ಅಡಿ ಇವತ್ತು ಎಲ್ಲರ ಮನೆ ಅಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪಬೇಕು ಅನ್ನೋದು ಈ ಒಂದು ಯೋಜನೆಯ ಉದ್ದೇಶ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಮ ಗ್ರಾಮಕ್ಕೆ ನಳಗಳನ್ನ ಹಾಕಿಸ್ಲಿಕ್ಕೆ ಎಷ್ಟು ಖರ್ಚು ಬರುತ್ತೋ ಆ ಒಂದು ಖರ್ಚಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ತೊಂಬತ್ತು ಪರ್ಸೆಂಟ್ ಖರ್ಚನ್ನ ಭರಿಸ್ತಾ ಇದೆ.
ಏನವ ಏನವ
ಆದ್ರೆ ಮಲಿನ ಮಾಡಿರ್ತೀವಿ, ಅದನ್ನ ನಾವೆಲ್ಲ ಸ್ವಚ್ಛ ಮಾಡ್ಕೊಂಡು ಇವತ್ತು ನಾವು ಆ ನೀರಿನ ಮೂಲಗಳನ್ನ ಕೃಷಿಗಾಗಿ ಅಥವಾ ದನಕರುಗಳಿಗಾಗಿ ಇನ್ನಿತರ ಕೆಲ್ಸಕ್ಕೆ ನಾವು ಬಳಸ್ಕೋಬೇಕು.
ಹೌದು ಬಿಡವ.
ಅಲ್ರಿ ಮೇಡಮ್ರೆ, ಈಗ ನೀವು ನಳ ಹಾಕ್ತಾರ ನಳ ಹಾಕ್ತಾರ ಮನೆ ಮನೆಗೆ ಅಂದ್ರಲ್ಲ,
ಹಾ
ಹಾ
ಹೌದು.
ಮತ್ತ ಅದ್ರ ಜೊತೆಗೆ ಮೀಟರ್ ಹಾಕ್ತಾರಲ್ರಿ, ಅದು ಕರೆಂಟ್ ಬಿಲ್ ಬಂದಂಗ ಬರ್ಬೇಡ ನಮಗ.
ಏ ಇಲ್ಲ ಬಿಡ ಬಸಣ್ಣ, ಏನಿಲ್ವೇನ?
ಏ ಇಲ್ಲ ಕಣಪ್ಪ, ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಾ. ನೀವೆಲ್ಲ ಏನ್ ಯೋಚನೆ ಮಾಡ್ತೀರಾ, ನಮ್ಮೂರ್ ನೀರ್ ನಾವ್ ಕುಡಿಯಕ್ಕೆ ನಾವ್ ಯಾಕಪ್ಪ ರೊಕ್ಕ ಕಟ್ಬೇಕು?
ಹೌದು.
ನಳವನ್ನ ಹಾಕ್ಸಾದ್ಮೇಲೆ ಅದ್ರೊಟ್ಟಿಗೆ ಮೀಟರ್ನ ಅಳವಡಿಕೆ ಮಾಡ್ತಾರೆ, ತಿಂಗಳ ತಿಂಗಳ ಬಿಲ್ ಬರುತ್ತೆ ಅಂತ ನೀವೆಲ್ಲ ಯೋಚನೆ ಮಾಡ್ತಿದ್ದೀರಾ.
ಹ್ಞೂನವ್ವ,
ನೋಡ್ ಬಸಣ್ಣ, ಈ ಮೀಟರ್ನ ಕೂರ್ಸೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದು ಯೋಜನೆ ಅಡಿಯಲ್ಲಿ ಒಬ್ಬ ವ್ಯಕ್ತಿಗೆ ಏನು ಐವತ್ತೈದು ಲೀಟರ್ ಅಂತ ಸರ್ಕಾರ ನಿಗದಿ ಮಾಡಿದೆ.
ಏನವ್ವ?
ಏನವ?
ಇವತ್ತು ತಗ್ಗಲ್ಲಿದ್ದವ್ರ ಮನೆಗೆ ನೀರು ಹರಿತಲೇ ಇರುತ್ತೆ, ಕಾಲಿಂಚು ಮುಕ್ಕಾಲಿಂಚು ಅರ್ಧ ಇಂಚು ನೀರ್ ಬರ್ತಾನೆ ಇರುತ್ತೆ.
ಏ ಹೋಗ್ತಾ ಹಂಗೆ. ಹೌದೌದು,
ಆದ್ರ ಮೇಲೆ ಅಪ್ಪಲ್ಲಿರೋ ಅಂತವ್ರಿಗೆ, ಊರಿಂದ ಹೊರಗಡೆ ಇರೋ ಅಂತವ್ರಿಗೆ, ಗುಡ್ಡಗಾಡು ಪ್ರದೇಶದ ಮನೆಯವ್ರಿಗೆ, ಅವರಿಗೆಲ್ಲ ಈ ತರ ನೀರು ಸಿಗದೇ ಇಲ್ಲ.
ಬರೋದಲ್ವೇ? ಹೌದು,
ಹೌದು, ಆದ್ರಿಂದ ಈ ಮೀಟರ್ನ ಅಳವಡಿಕೆ ಮಾಡೋದ್ರಿಂದ ಎಲ್ಲರಿಗೂ ಸರಿಸಮನಾಗಿ ನೀರು ಒಂದೇ ಸಮನಾಗಿ ಹಂಚಿಕೆ ಆಗತ್ತೆ. ಅದು ಅಲ್ಲದೆ ಇವತ್ತು ಸರ್ಕಾರಕ್ಕೂ ಕೂಡ ಲೆಕ್ಕ ಬೇಕಾಗಿದೆ.
ಹಾ ಹಾ
ಒಂದು ದಿನದಲ್ಲಿ ನಿಮ್ಮ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಒಂದು ಕುಟುಂಬದಲ್ಲಿ ಎಷ್ಟು ನೀರನ್ನ ಬಳಕೆ ಮಾಡ್ತಾ ಇದ್ದಾನೆ, ಮುಂದಿನ ದಿನಗಳಲ್ಲಿ ನಾವು ಎಷ್ಟು ನೀರನ್ನ ಕುಡಿಯೋದಕ್ಕೆ ಈ ಗ್ರಾಮಕ್ಕೆ ಸರಬರಾಜು ಮಾಡ್ಬೇಕು ಅಂತ
ಬರೈತ್ ನೋಡ್ಬೆ.
ಹೌದೌದು.
ಅದಕ್ಕೋಸ್ಕರ ಮೀಟರ್ನ ಅಳವಡಿಕೆ ಮಾಡಿರ್ತಾರೆ. ನೀವೆಲ್ಲ ತಪ್ಪು ತಿಳ್ಕೊಂಡು ಆ ನಲ್ಲಿಯನ್ನ ಮುರ್ದಾಕೋದು, ಮೀಟರ್ನ ಹೊಡ್ದಾಕೋದು, ನಮ್ಮ ಮನೆ ಹತ್ರ ನಲ್ಲಿ ಬೇಡ ಅನ್ನೋದು, ಇಂಥ ಬದುಕ್ ಮಾಡ್ಬೇಡ್ರಪ್ಪ.
ಇಲ್ಲ ಬಿಡವ, ಯಾಕೆಂದ್ರೆ ಬಸಣ್ಣ, ಇವತ್ತು ನಮ್ಮ ಗ್ರಾಮದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಮಾನವಾದ ಯೋಗ್ಯವಾದ ನೀರನ್ನ ಪಡಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಜೆ ಜಿ ಎಂ ಯೋಜನೆ ಮನೆ ಮನೆಗುನಲ್ಲಿ ಮನೆ ಮನೆಗೂ ಗಂಗೆಯನ್ನ ತಲುಪಿಸುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಜೆ ಜಿ ಎಂ ತಂಡ ನೋಡುವ ನಮ್ಮ ಗ್ರಾಮಕ್ಕೆ ಯಾವತ್ತರ ಬರ್ಲಿ, ನಾವೆಲ್ಲರೂ ಅವ್ರಿಗೆ ಸಹಕಾರ ಕೊಟ್ಟು ಈ ಯೋಜನೆ ನಾವೆಲ್ಲರೂ ಪಡ್ಕೊಂತೀವಿ.
ಹಾ ಆಯ್ತು ಕಣಜ್ಜ.
ಹೌದೇನಪ್ಪ?
ಹಾ
ಯಾಕೆಂದ್ರೆ ನೀರು ನಮ್ಮೆಲ್ಲರಿಗೂ ಜೀವ ಜಲ ಕಂಡ್ರಪ್ಪ, ಅಂತ ಜಲವನ್ನ ನಾವೆಲ್ಲರೂ ಉಳಿಸೋಣ, ಹೌದಲ್ಲ?
ಹೌದೌದು.
ನೀರು ಜೀವ ಜಲ, ನೀರೇ
ಪ್ರಾಣ ಬಲ,
ನೀರು ಜೀವ ಜಲ, ನೀರೇ ನಮ್ಮ ಪ್ರಾಣಬಲ, ನೀರೇ ನಮ್ಮ ಪ್ರಾಣಬಲ, ನೀರೇ ನಮ್ಮ ಪ್ರಾಣಬಲ.
ಬಾ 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 ಬಾ. ಏನ್ ಮಾಡಿದ್ರಿ ಮನ್ಯಾಗ? ಏನ್ ಮಾಡ್ದ? ನನ್ ಏನ್ ನೋಡಿದ್ರ ಒಂದ ಸಾಮಾನ್ಯ ಮಕ್ಕ ಹತ್ತಿ ಬಿಟ್ಟಳ. ನೋಡ್ತಾನ ಹೋಗಿ ಎಷ್ಟ್ ಪಾಳೆದವು, ಏನ್ ಮಾಡ್ಯವನ. ಒಲೇ ಲೇ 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 ಲೇ. ನಾ ಬರೋಳಗೆ ಏನ್ ಮರ ಎಂಟತ್ತು ಪಾಳೆ ಅದವ ಬೇಕಾ? ನಾನು ಆಫೀಸ್ಗೆ ಹೋಗ್ಬೇಕು, ಒಂದ್ ಕೊಡೆ ಬಿಡುವ.
ಅಣ್ಣ, ನೀನೇನು ಆಫೀಸಿಗೆ ನೀರ್ ತಗೊಂಡು ಹೋಗ್ತೀಯಾ? ಇಲ್ಲ ತಾನೇ? ಆ ಆಫೀಸಿಗೆ ನೀರ್ ತಗೊಂಡು ಹೋಗ್ತೀಯ? ನಾವು ಅಲ್ಲಿ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ಬೇಕು, ನೀರಿಲ್ಲ ನಡಿ ಆ ಕಡೆ.
ಏ ಯವ್ವ, ಏನ್ರ ಆಗ್ಲಿ ಸಾಕು, ಒಂದ್ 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 ಕೊಡ ಬಿಡ್ಬೇ ಯವ್ವ.
ಹಾ, ಅಲ್ಲಿ ನಮ್ಮ ಮಾವಯ್ಯನಿಗೆ ಒಂದ್ ವಾರ ಆಯ್ತು ನಮ್ಮ ಮನೆಗೆ ನೀರೇ ಬಿಟ್ಟಿಲ್ಲ. ಊಟ ಕೊಟ್ಟು ಬಂದಿದ್ದೀನಿ, ನೀರ್ ಬೇಕು ಅಣ್ಣ. ನೀನ್ ಜಗಳ ಮಾಡ್ತಿದ್ರೆ ಚೆನ್ನಾಗಿರಲ್ಲ.
ಹಾ ತಾಯ ನಮ್ಮವ್ವ ಅಲ್ವೇ, ನನ್ನ ಮಗನ್ನ ನಾವು ಪಾಳೆ ಕಳಿಸಿದ್ದೆ, ಅವನೇ ಹೊಡೆದು ಕಳಿಸಿ ಬಿಡ ತೈ ಮಗನೇ.
ಹಾ, ಏನ ಮತ್ತೆ ನಾವೆಲ್ಲ ರಾತ್ರಿ ಎಲ್ಲ ಪಾಳಿ ಇಟ್ಟು ಕಾಯ್ಕೊಂಡು ಕುಂತಿರ್ತೀವಿ.
ಅಲ್ವೇ
ನೀನ್ ಬಂದಿಲ್ಲ, ಆಫೀಸ್ಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕಂತ ನಾವೆಲ್ಲ ಪಾಳಿ ಇಟ್ರೆ ಮನುಷ್ಯರಲ್ವಾ?
ಏ ಏ ಏನಂತ?
ಏ ನಮ್ಮ ನನ್ನ ಮಗನೇ ಹೊಡೆದು ಬಿಡ.
ಏ ಏ ತಡಿ, ಏ ಯಾಕ?
ನೀನ್ ನೋಡಿ ಇವಾಗ.
ಯಾಕಣ ಯಾಕ?
ಅದೇ ಹೆಣ್ಮಕ್ಳ ಜೋಡಿ ದಿನ ಬೋರ್ವೆಲ್ ಹತ್ರ ನೀರಿನ ಸಲುವಾಗಿ ಜಗಳ ಆಡ್ತಾ ಇರ್ತೀಯಲ್ಲ, ಯಾಕೆ?
ಆ ಯಾರು ಯಾರು ಜಗಳಪ್ಪ?
ಅದೇ ಮೊನ್ನೆ ಇದೇ ನೀರಿನ ಸಲುವಾಗಿ ಇದೇ ಬೋರ್ವೆಲ್ ಹತ್ರ ನನ್ನ ಹೆಂಡತಿ ನಿನ್ನ ಹೆಂಡತಿ ಕೈಗೆ ಬುಲ್ಟ್ ಪಿಚ್ಚಂಗ್ ಕೊಡ್ತಾಳೆ.
ಹಾ ಹ್ಞೂ ಹಾ ಹೌದಪ್ಪ, ಎರಡು ಬಂದು ಜಗಳ ಹೊಡೆದಾಡ್ರಿ ನನ್ನ ನನ್ನ ಹೆಂಡತಿ ತಲೆ ಹೊಡೆದಿರಲ್ಲ, ಅದು ಕೇಸ್ ಸ್ಟೇಷನ್ ಆಗೈತಿ.
ಹ್ಮ್ ಹ್ಮ್
ನಾನು ನಿಮ್ಮನ್ನ ಹೊಡೆದ ಸ್ಟೇಷನ್ಗೆ ಇವತ್ತು ನಾನು ತಲೆ ಹೊಡಿತೀನಿ.
ಈಗ ನಿನಗೂ ಅದೇ ಹಾಕತ್ ನೋಡು.
ಹೌದಾ?
ಹಾ ಯಾಕೆ ಹೊಡಿತಿ ನಮ್ಮನ್ನ?
ಆಯ್ತು ಬಾ, ನಾನು ನೋಡಿ ಬಿಡ್ತೀನಿ. ಹಾ ನೀ ಬಾಣ, ನೀ
ತಲೆ ನೀನು ತಲೆ. ಏ
ನೋಡು, ಮುಟ್ಟ ನೀ ಮುಟ್ಟಣ
ಏ ಏ ಏ ಏ ಏ ಬರಪ್ಪ. ಏ ಥು ನಿಮ್ಮ.
ಹೆಸರು ಬಿಡ್ತಾರ ಹಂಗ ಬದಲಿಗೆ.
ಅಲ್ಲ ಕಣ, ದಿನ ಕಸ ಸಲುವಾಗಿ ನೀರಿನ ಸಲುವಾಗಿ ನಿಮ್ ಮನೆಯವ್ರು ಜಗಳ ಆಡ್ತಾ ಇದ್ರು, ಬಟ್ ನೀವು ರಸ್ತೆ ಬಂದ್ ಜಗಳ ಆಡ ಅಂತ ಹೊತ್ತು ಬಂದಿದೆಯಲ್ಲ ಅಂತ.
ಏ ಮೇಡಮರೇ, ನಮ್ಮ ಊರಾಗ ನೋಡಿದ್ರೆ ಇದು ಒಂದ ಬೋರ್ ಐತ್ರಿ ಕುಡಿಯಾಕ ನೀರು.
ಆ ಆ ಆ
ಈ ನೀರನ್ನ ಹನಿ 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 ಬೀಳ್ತೈತಿ ನೀರು. ಮತ್ ನಾವೇ ಮಾಡಣ್ರಿ ಇನ್ನ?
ಆ
ಅಲ್ರಿ ಮೇಡಮರೇ, ನಮ್ಮ ಊರಾಗ ಅರ್ಧ ನೀರ್ ಕಳೆದ ಅವ್ನ ಹೆಂಡ್ತಿನ ನೋಡ್ರಿ.
ಏ ಬಿಡು ಮರ್ಯ ಗೊತ್ತ. ಹಾ
ಬಟ್ಟೆ ತೊಳೆಯಕ್ ನಾ ನಲ್ಲಿ ಆನ್ ಮಾಡ್ಕೊಂಡ್ರೆ ಸಾಯಂಕಾಲ ಆದ್ರೂ ಬಂದ್ ಮಾಡ್ತಿದ್ದಿಲ್ಲ.
ನಿನ್ನೆ ಹಂಗ ಸುಮ್ನೆ ಒಂದು ಚಾ ಲೋಟ ತಯಾರ ನಾಲ್ಕು ನಾಲ್ಕು ಬಗ್ಗೆ ನೀರು ಖಾಲಿ ಮಾಡಿ.
ಏ
ಮಾತಾಡ್ತ ಕುತ್ಕೊಳ.
ಏಯ್ ಏಯ್, ನೀವಷ್ಟೇ ಅಲ್ಲ, ನಾವೆಲ್ಲರೂ ಹಂಗೆ ಮಾಡ್ತಾ ಇದ್ವಿ. ಇವತ್ ನೋಡ್ರಿ, ಮನೆ ಹತ್ರ ನಲ್ಲಿಯಲ್ಲಿ ನೀರ್ ಬರ್ತಾ ಇದೆ ಅಂತ ಹೇಳಿ ಬೇಕಾ ಬಿಟ್ಟು ನೀರನ್ನ ರಸ್ತೆಗಳಿಗೆ ಹರಿ ಬಿಡೋದು, ಚರಂಡಿಗಳಿಗೆ ಹರಿ ಬಿಡೋದು, ವಾಹನಗಳು ತೊಳೆಯಕ್ಕೆ ಬೇಕಾ ಬಿಟ್ಟು ನೀರ್ ಖರ್ಚು ಮಾಡೋದು, ಇಂಥ ಕೆಲ್ಸ ಎಲ್ಲ ಮಾಡ್ತಾ ಇದೀವಿ.
ಹ್ಮ್
ಹೇಳ್ರಿ ಮೇಡಮ್, ಹೇಳ್ರಿ.
ಇವತ್ ನೋಡ್ರಿ, ನೀರ್ ಕಳ್ಕೊಂಡು ಕಣ್ಣೀರ್ ಇಡೋ ಅಂತ ಹೊತ್ತು ಬಂದೈತಪ್ಪ.
ಹ್ಞೂ ನಾವು ಹಂಗಾಗಿದ್ದೆ.
ಅದಲ್ದೆ ನೋಡ್ರಿ, ಹಿಂದೆ ನಮ್ ತಾಯಿ ಅಂತಿರೆಲ್ಲ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಹಳ್ಳ ಕೊಳ್ಳ ಕೆರೆ ಬಾವಿ ನೀರ್ ತಂದು ಕುಡಿಸ್ತಾ ಇದ್ರು.
ಹ್ಞೂ
ಈಗ ನಾವೇನ್ ಮಾಡ್ತಾ ಇದೀವಿ ಅಪ್ಪ ಅಂತಂದ್ರೆ ಮನೆ ಹತ್ರ ನಲ್ಲಿ ನೀರ್ ಬರುತ್ತೆ, ನಲ್ಲಿ ನೀರ್ ಕುಡಿತಾ ಇದೀವಿ.
ಹೌದವಾ?
ನಮ್ ಮಕ್ಳು ಏನ್ ಮಾಡ್ತಾರಪ್ಪ ಅಂದ್ರೆ ಬಾಟ್ಲಿ ನೀರ್ ಕುಡಿತಿರೋದನ್ನ ಕಣ್ಣಾರೆ ನಾವ್ ನೋಡ್ತಾನೆ ಇದೀವಿ.
ಹೌದು.
ಮುಂದೊಂದ್ ದಿವಸ ರೊಕ್ಕ ಕೊಡ್ತೀವಿ ಅಪ್ಪ ಅಂದ್ರು ನಾವ್ ನೀರ್ ಸಿಗಲ್ ಕಣಪ್ಪ.
ಯಾಕೆ ಹಂಗ ಬೇವ
ಯಾಕಪ್ಪ ಅಂದ್ರೆ ನೀರಿಗೋಸ್ಕರ ಅಷ್ಟು ಹಾಹಾಕಾರ ಇದೆ.
ಹೌದಾ?
ಅದಕ್ಕೋಸ್ಕರ ಇರೋ ನೀರನ್ನ ನಾವು ಕೂಡಿಡ ಅಂತ ಕೆಲಸ ಮಾಡ್ಬೇಕು. ನೋಡ್ರಿ, ಇವತ್ತೆಲ್ಲ ನೀವು ರೈತರಿದ್ದೀರಾ. ಇವತ್ತು ರೈತರು ಇಂಗು ಗುಂಡಿಗಳನ್ನ ನಿರ್ಮಾಣ ಮಾಡೋದು, ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡೋದು, ಇಳಿಜಾರು ಪ್ರದೇಶದಲ್ಲಿ ಅಡ್ಡಲಾಗಿ ಬದುಗಳನ್ನ ನಿರ್ಮಾಣ ಮಾಡೋದು, ಹೆಚ್ಚು ಹೆಚ್ಚು ಗಿಡ ಮರಗಳನ್ನ ಬೆಳೆಸೋದು, ಈ ತರ ಎಲ್ಲ ಮಾಡೋದ್ರಿಂದ ಓಡ್ತಕ್ಕಂತ ನೀರು ಒಂದೇ ಹತ್ರ ನಿಲ್ಲುತ್ತೆ. ನಿಂತಿರೋ ನೀರು ಭೂಮಿಗೆ ಇಂಗುತ್ತೆ, ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ ಕಣಪ್ಪ.
ಏ ಬಸಣ್ಣ ನೋಡಪ್ಪ, ಇಲ್ಲಿವರೆಗೂ ನಮಗೆ ನೀರಿನ ಬೆಲೆ ಅರ್ಥ ಆಗ್ಲಿಲ್ಲ.
ಹೋಣ. ಹೌದಾ?
ರಸ್ತೆ ಮೇಲೆ ಅರೆ ಬಿಡೋದು, ಚರಂಡಿಗೆ ಅರೆ ಬಿಡೋದು, ಬೇಕಾ ಬಿಟ್ಟಿ ತರ ಬಳಸ್ತಾ ಇದ್ವಿ. ಆದ್ರೆ ಇನ್ನು ಮುಂದೆ ಆದ್ರೂ ನಾವು ನಮ್ಮ ಗ್ರಾಮದಲ್ಲಿ ನೀರನ್ನು ಉಳಿಸಂತ ಕೆಲಸವನ್ನ ಮಾಡೋಣ,
ಹೌದಪ್ಪ.
ಹೌದಪ್ಪ,
ಹೌದಲ್ಲ? ಈಗಲೇ ನಾವ್ ಯಾವ ಮಟ್ಟಕ್ಕೆ ಬಂದಿದೀವಪ್ಪ, ಒಂದು ಬಾಟಲ್ ತಂಗುಳ ನೀರಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಕೊಂಡು ಕುಡಿಯುವಂತ ಪರಿಸ್ಥಿತಿಯಲ್ಲಿ ಬಂದಿದೀವಿ.
ಹೌದೌದು,
ಇನ್ನು ಮುಂದೆ ನಾವು ಎಚ್ಚರಿಕೆ ವಹಿಸ್ತಾ ಹೋದ್ರೆ ಇನ್ನು ಮುಂದೆ ನಾವು ಅದೇ ಬಾಟಲ್ ನೀರಲ್ಲೇ ಜಳಕ ಮಾಡೋದು, ಬಟ್ಟೆ ತೊಳೆಯೋದು, ಇತರ ಕೆಲಸಗಳು ಕೊಟ್ಟು ಅದನ್ನ ಕೊಂಡು ನಾವ್ ಇದ್ ಮಾಡಕ್ಕಾಗುತ್ತೆ.
ಹೌದಪ್ಪ. ಈಗ ನೋಡು, ನಾವೆಲ್ಲರೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೀವಲ್ವಾ?
ಓ ಹೌದು.
ಎರಡ್ ಸಾವಿರದ ಎಪ್ಪತ್ತನೇ ಇಸ್ವಿಗೆ ನಮ್ಮ ನಮ್ಮ ದೇಶದಲ್ಲಿ ನೀರಿಗೋಸ್ಕರ ಯಾವ ರೀತಿ ಹಾಹಾಕಾರ ಇರುತ್ತೆ ಅಂತ ಈಗಲೇ ವರದಿಯನ್ನು ಸಲ್ಲಿಸಿದ್ದಾರೆ ವಿಜ್ಞಾನಿಗಳು.
ಏನಂತ ವರದಿ ಕೊಟ್ರ ಬೇವ?
ಏನಂತ ಇದ್ ಮಾಡಿದಾರವ?
ನೋಡಪ್ಪ, ಈಗ ನಾವ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಳಗಿಂದ ಸಾಯಂಕಾಲ ತನಕ ನಾವ್ ಕೆಲ್ಸಕ್ಕೆ ಅಂತ ಹೋದ್ರೆ ಸಂಜೆ ಮನೆ ಬರುವಾಗ ನಮಗೆ ಅದ್ರ ಬದಲು ರೊಕ್ಕ ಕೊಡ್ತಾರೆ.
ಹೌದು.
ಆದ್ರೆ ಎರಡ್ ಸಾವಿರದ ಎಪ್ಪತ್ತನೇ ಇಸ್ವಿಗೆ ನಾವೆಲ್ಲರೂ ಐದ್ ಲೀಟರ್ ಹತ್ ಲೀಟರ್ ನೀರಿಗೋಸ್ಕರ ಕಣ್ಣರ ಹತ್ರ ಜೀತ ಮಾಡೋ ಅಂತ ಹೊತ್ತು ಬರುತ್ತೆ ಗೊತ್ತೇನಾ?
ಏನ್ ಹೇಳಕತ್ತಿ ಬೇ ನೀನ?
ಏನೆಲ್ಲ ಮುಂದೆ ಅಂದ್ರೆ ನೀರಿಗೋಸ್ಕರ ದುಡಿಬೇಕಾಗತ್ತಂತೆ.
ಹೌದಾ?
ಹೌದಾ?
ಹಾ ಓನಪ್ಪ.
ಅಂತ ಪರಿಸ್ಥಿತಿ ಬರ್ತದ?
ಅದು ನೋಡು, ಲೋಹಿರನ ದೇಶದಲ್ಲಿ ಇವತ್ತು ಕುಡಿಯೋ ನೀರನ್ನ ಟ್ರೈನ್ ಬೋಗಿಗಳ ಮೂಲಕ ಸಾಗಣೆ ಮಾಡ್ತಿದ್ದಾರೆ.
ಕುಡಿಯೋ ನೀರನ್ನ ಟ್ರೈನ್ ಹೋಗಕ್ಕೆ ಬರ್ತಾರ?
ಹೌದಪ್ಪ, ಅದಕ್ಕೆ ಆ ದೇಶದಲ್ಲಿ ಆದಂತ ಪರಿಸ್ಥಿತಿ ನಮ್ ದೇಶಕ್ಕೆ ಬರ್ಬಾರ್ದು ಅಂದ್ರೆ ನಾವೆಲ್ಲರೂ ಈಗ್ಲಿಂದಾನೇ ಎಚ್ಚೆತ್ಕೋಬೇಕು.
ಯಪ್ಪ. ಹಾ,
ಒಂದೊಂದು ಹನಿ ನೀರನ್ನು ಕೂಡಿಡ ಅಂತ ಕೆಲಸ ಮಾಡ್ಬೇಕು. ಮುಂದಿನ ಪೀಳಿಗೆಗೆ ನಾವೇನಾದ್ರು ಕೊಡ್ಬೇಕು ಅಂದ್ರೆ ನೀರು ಮತ್ತು ಸ್ವಚ್ಛವಾದ ಪರಿಸರವನ್ನ ಕೊಡ್ಬೇಕು. ನೋಡ್ರಿ, ಇವತ್ತು ಮಳೆ ಬಂದಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಜೋರ್ ಮಳೆ ಬರ್ತಾ ಇದೆ ಅಂತ ಬಾಗ್ಲ ಕಂಡು ನಾವೆಲ್ಲ ಒಳಗೆ ಇದ್ ಬಿಡ್ತೀವಿ.
ಹೌದೌದು.
ಹೌದು
ಆದ್ರೆ ಮನೆ ಮೇಲ್ಛಾವಣಿ ಮೇಲೆ ಬಿದ್ದಂತ ಎಷ್ಟೋ ಸಾವಿರಾರು ಲೀಟರ್ ನೀರು ಸುಮ್ಮನೆ ಚರಂಡಿಗಳಿಗೆ ಹರಿದೋಗಿ ಕೊಳಚೆ ಸೇರ್ತಾ ಇದೆ.
ಹೋಗ್ತಾ ಇರ್ತಂಗೆ. ಹಾ,
ಹೌದು ಕಣವ,
ಅದಕ್ಕೆ ಆ ಮಳೆ ನೀರನ್ನ ಶೇಖರಣೆ ಮಾಡಿ ಒಂದ್ ಎರಡ್ ಮೂರ್ ದಿವಸ ದಿನನಿತ್ಯ ಬಳಸ ಬಳಕೆಗೆ ಬಳಸೋದ್ರಿಂದ ನಾವ್ ಬಳಸ್ತಕ್ಕಂತ ನೀರು ಇನ್ಯಾರ ಪುಣ್ಯಾತ್ಮರಿಗೆ ಅನುಕೂಲ ಆಗುತ್ತಾ?
ಹೌದು ಬಿಡವ.
ಈ ತರ ನಾವೆಲ್ಲ ನೀರನ್ನ ಸೇವ್ ಮಾಡೋದ್ರಿಂದ ಇವತ್ತು ಒಂದೊಂದು ಹನಿ ನೀರು ಕೂಡ ತುಂಬಾ ಮುಖ್ಯವಾದದ್ದು.
ಹೌದೌದು
ಮನುಷ್ಯರಿಗಷ್ಟೇ ಅಲ್ಲ, ಇವತ್ತು ಸಕಲ ಪ್ರಾಣಿ ಪಕ್ಷಿ ಜೀವರಾಶಿಗಳಿಗೂ ನೀರು ಅನ್ನೋದು ತುಂಬಾನೇ ಮುಖ್ಯ ಅಣ್ಣ, ಅಲ್ವಾ?
ಹೌದೌದು ಹೌದವ್ವ.
ಬಸಣ್ಣ, ಇನ್ನು ಮುಂದೆ ಆದ್ರೂ ನಾವೆಲ್ಲರೂ ನೀರನ್ನು ಉಳಿಸ ಅಂತ ಕೆಲಸ ಮಾಡೋಣ ಕಣ್ರಪ್ಪ, ಹೌದಲ್ಲ?
ಹೌದಣ್ಣ ಹೌದಣ್ಣ.
ಹ್ಮ್.
ಆಮೇಲೆ ದಯಮಾಡಿ ನಮ್ಮ ನಮ್ಮ ಮನೆ ಹತ್ರ ನಾವು ಸ್ವಚ್ಛ ಮಾಡ್ಕೊಳೋಣ, ಹೌದಲ್ಲ? ಇವತ್ತು ಗ್ರಾಮ ಪಂಚಾಯತ್ ಬಂದು ನಮ್ಮ ದಿನನಿತ್ಯ ನಮ್ಮ ಮನೆ ಹತ್ರ ಸ್ವಚ್ಛ ಮಾಡ್ಬೇಕಂತ ಏನಿಲ್ಲ. ನಾವೆಲ್ಲರೂ ಸ್ವಚ್ಛತೆ ಕಡೆಗೆ ಒತ್ತು ಕೊಡೋಣ. ನಾವೆಲ್ಲರೂ ಶುದ್ಧ ನೀರನ್ನು ಕುಡಿದು ಆರೋಗ್ಯವನ್ನ ಕಾಪಾಡ್ಕೊಳ್ಳೋಣ, ಹೌದಲ್ಲ?
ಹೌದಣ್ಣ, ಹೌದು ಹೌದಣ್ಣ.
ಸ್ವಚ್ಛವಿರಲಿ ಸ್ವಾತಂತ್ರ್ಯವಿರಲಿ, ಸ್ವಚ್ಛವಿರಲಿ ಸ್ವಾತಂತ್ರ್ಯವಿರಲಿ,
ಸುಂದರ ಹಳ್ಳಿಗೆ ಸ್ವಾಗತವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಆತ್ಮೀಯರೇ, ಇದುವರೆಗೂ ಈ ಒಂದು ಕಾರ್ಯಕ್ರಮ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ, ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ ಬೆಂಗಳೂರು ನಗರ, ಸ್ಥಳೀಯ ನಿಮ್ಮ ಗ್ರಾಮ ಪಂಚಾಯತಿಯ ಸಹಯೋಗದಲ್ಲಿ ಜಲ ಜೀವನ ಮಿಷನ್ ಅನ್ನ ಯೋಜನೆ ಅಡಿಯಲ್ಲಿ ಪ್ರತಿ ಮನೆ ಮನೆಗುನಲ್ಲಿ ಮನೆ ಮನೆಗೂ ಗಂಗೆಯನ್ನ ತಲುಪಿಸುವಂತ ಒಂದು ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ನಾವಿಲ್ಲಿ ಹಾಡುಗಳು ಮತ್ತೆ ಬೀದಿ ನಾಟಕದ ಕಾರ್ಯಕ್ರಮವನ್ನ ನೆರವೇರಿಸಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದಂತ ಎಲ್ಲ ನನ್ನ ರೈತ ಬಾಂಧವರಿಗೂ, ಎಲ್ಲ ನನ್ನ ರೈತ ಮಹಿಳೆಯರಿಗೂ, ತಾಯಂದ್ರಿಗೂ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸದಸ್ಯರಿಗೂ, ಅಭಿವೃದ್ಧಿ ಅಧಿಕಾರಿಗಳಿಗೂ, ಸಿಬ್ಬಂದಿ ವರ್ಗದವರಿಗೂ ನಮ್ಮ ಕಲಾ ತಂಡದ ಪರವಾಗಿ, ಜಿಲ್ಲಾ ಪಂಚಾಯತಿ ಪರವಾಗಿ, ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸೋದು ಬಂಧುಗಳೇ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.